ಹಾ, ಓಕೆ. ಸೊ ಬಿಗ್ ಬಾಸ್ ನೋಡ್ತೀರಲ್ವಾ? ಓಕೆ, ಯಾವ ಕಂಟೆಸ್ಟೆಂಟ್ ವಿನ್ ಆಗ್ಬೇಕು ಅನ್ಕೋತೀರಾ?
ಮ್ಯಾಮ್, ಪ್ರತಾಪ್ ಮ್ಯಾಮ್.
ಯಾಕೆ?
ಅವ್ನ ಇಷ್ಟ ಮ್ಯಾಮ್. ಅವ್ನು ಮಾಡೋದು ಅಲ್ಲಿ ಚೆನ್ನಾಗಿ ಮಾಡ್ತಾನೆ, ನಿಯತ್ತಾಗಿರ್ತಾನೆ ಮ್ಯಾಮ್.
ಹಾ ಹಾ ಬಟ್ ಎಷ್ಟು ಜನ ಹೇಳ್ತಾರೆ ಅವ್ನು ಓಪನ್ ಅಪ್ ಆಗಿಲ್ಲ ಅಂತ. ನಿಮ್ಮ ಅನಿಸಿಕೆ ಏನು ಅವ್ನ ಬಗ್ಗೆ?
ಬಟ್ ಅದು ಅವ್ನ ಮನಸ್ಥಿತಿ ಮೇಡಮ್. ಅವ್ನು ಹೆಂಗಿರ್ತಾನೆ ಅವನ ಮೇಲೆ ಡಿಪೆಂಡ್, ಬೇರೆ ಯಾರು ಹೇಳಕ್ಕಾಗಲ್ಲ.
ಹ್ಮ್ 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 ನಿಜ.
ಬಟ್ ಅವ್ನ್ ವಿನ್ ಆಗೋದು ಬಿಡೋದು ಅವನ ಮೇಲೆ. ಅಲ್ಲಿ ಹೆಂಗ್ ಆಟ ಆಡ್ತಾನೆ ಅದು ಇಂಪಾರ್ಟೆಂಟ್ ಅಲ್ಲ ಮೇಡಮ್. ಅಲ್ಲಿ ಅವ್ನ್ ಹೆಂಗ್ ಆಟ ಆಡ್ತಾನೆ ಅದು ಇಂಪಾರ್ಟೆಂಟ್. ನಾನು ಮೊದ್ಲು ಹೇಳಿದ್ದು ಸರಿಯಲ್ಲ, ಅವ್ನ್ ಹೆಂಗ್ ಆಟ ಆಡ್ತಾನೆ ಅದ್ರ ಮೇಲೆ.
ಓಕೆ, ಸೊ ನಿಮ್ಮ ಅನಿಸಿಕೆ ಪ್ರಕಾರ ಅವನು ವಿನ್ ಆಗ್ಬೇಕು.
Pratap.
ಏನಾಗಲಿ ಮುಂದೆ ಸಾಗುನಿ.
ನಮಸ್ಕಾರ, ಪರಿಚಯ ಮಾಡ್ಕೊಡಿ.
ನಮಸ್ಕಾರ ma'am, my name is Parashuram from Belagavi.
ಹಾ, Okay. So job ಮಾಡ್ತಿದ್ದೀರಾ?
ಇಲ್ಲ ಮ್ಯಾಮ್, ನಾನು ಇಲ್ಲಿ DH ಅಂತ ಹುಬ್ಳಿಯಲ್ಲಿ ದೇಶಪಾಂಡೆ ಫೌಂಡೇಶನ್ ಅಂತ ಇದೆ, ಅಲ್ಲಿ ಕೋರ್ಸ್ ಮಾಡ್ತಿದ್ದೀನಿ DH.
ಹಾ ಹಾ Okay.
I am Sangamgowda from Gadag.
Hmm hmm hmm
Ma'am, I don't watch the Bigg Boss.
Okay, ತೊಂದ್ರೆ ಇಲ್ಲ, ಹೆಸರು ಪರಿಚಯ ಮಾಡ್ಕೊಡಿ.
My name is Arun Kumar. I am from Chitradurga.
So ನಿಮ್ಗೆ ಯಾರು ವಿನ್ ಆಗ್ಬೇಕು sir?
Santosh ma'am, Varthur Santosh.
Varthur Santosh.
ಹಾ, ಹಳ್ಳಿಯಿಂದ ಬಂದಿದ್ದಾರೆ ಮ್ಯಾಮ್ ಅವರು, ಅದಕ್ಕೆ ನಾವು ಅವ್ರದ್ದು ಇದ್ ಮಾಡ್ತೀವಿ.
ಯಾಕೆ? ಹಾ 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 ಅವನಿಗೆ ಸಪೋರ್ಟ್ ಮಾಡ್ತೀರಾ?
ಹಾ, ಸಪೋರ್ಟ್ ಅವ್ರಿಗೆ ಮ್ಯಾಮ್.
ಸೊ ಹಳ್ಳಿಯವ್ರು ಬರ್ಲಿ, ಮುಂದೆ ಬರ್ಲಿ ಅಂತ ಹೇಳಿ.
ಹಾ ರೀ, ಹಳ್ಳಿಯವರು.
Yes, ma'am. I am also like Varthur Santosh.
I don't watch the Bigg Boss.
Varthur Santosh ಯಾಕೆ? Same reason?
Yes, I also belong to our village farmer. That's why.
ಹಾ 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 ಸೊ ಹಾಗಾಗಿ ಓಕೆ. ನಾವು ತಾಯಿನ ದೇವ್ರು ಅಂತ ಕರಿತೀವಿ. ಅಪ್ಪನ ಬಗ್ಗೆ ನಿಮ್ಮ ಅನಿಸಿಕೆ?
ಅಪ್ಪನೂ ದೇವ್ರೇ ಅಲ್ವಾ ಮೇಡಮ್? ಇವಾಗ ಶಿವ ಮತ್ತು ಪಾರ್ವತಿನ ಬೇರೆ ಮಾಡಕ್ಕಾಗತ್ತಾ ಮೇಡಮ್? ಅರ್ಧ ನಾಳೇಶ್ವರರು ಇಬ್ರು ಅವರು. ಹಂಗೆ ಈಗ ತಾಯಿನೂ ದೇವ್ರೆ, ಅಪ್ಪನೂ ದೇವ್ರೆ. ಅಪ್ಪ ಇಲ್ಲದೆ ನಾವು ಬರಕ್ ಸಾಧ್ಯ ಇಲ್ಲ, ಅಮ್ಮ ಒಬ್ಳೇ ಇದ್ರೆ ಬರಕ್ ಸಾಧ್ಯ ಇಲ್ಲ. ಅಪ್ಪನೂ ಬೇಕು, ಅಮ್ಮನೂ ಬೇಕು, ಇಬ್ರು ಬೇಕು.
ಇಬ್ರು ಬೇಕು ಅಂತೀರಾ? ಅಪ್ಪನ ಬಗ್ಗೆ ನಿಮ್ಮ ಅನಿಸಿಕೆ?
ತಂದೆ ಅಂದ್ರೆ ತಾಯಿಗೆ ನಾವು ದೇವ್ರ ಅಂತೀವಿ ಮ್ಯಾಮ್. ಈಗ ತಂದೆಗೆ ನಮ್ಗ್ ಕಾಣ್ಲಾರ್ದು ಅವ್ರ ಹೆಗಲ ಮ್ಯಾಗ ಹೊತ್ಕೊಂಡು ನಮಗ್ ಅವ್ರಿಗೆ ಕಾಣ್ಲಾರ್ದು ನಮಗ್ ತೋರಿಸ್ತಾರಲ್ಲ, ಅದು ಅವ್ರು.
ಸೊ ನೀವು ಬೆಳ್ಳಿಗಿದ್ದೀರಾ ಅಲ್ವಾ?
ಹಾ, ಓಕೆ.
ಸೊ ಬಟ್ ಎಲ್ಲರಲ್ಲೂ ಕಾಮನ್ ಆಗಿ ಒನ್ ಥಿಂಗ್ ಕಪ್ಪಗಿರುತ್ತೆ, ಯಾವ್ದು?
ಮೋಸ್ಟ್ಲಿ ಕಾಮನ್ ಆಗಿ ಮನ್ಸು ಮೇಡಮ್, ತಪ್ಪಿಗೆ.
ಮನ್ಸು ಕಪ್ಪಾಗಿರುತ್ತೆ ಅಂತೀರಾ?
ಮೇಡಮ್, ಹಂಗಂದ್ರೆ ಒಳಗಿನ ಮನ್ಸು ನಾವ್ ಯಾರು ನೋಡಕ್ಕಾಗಲ್ಲ, ಅದ್ ಹೆಂಗಿರುತ್ತೆ ನಮಗೆ ಗೊತ್ತಿಲ್ಲ ಮೇಡಮ್.
ಹಾ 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 ಓ, ಹಂಗಾಗಿ ಅದಕ್ಕೆ ಕಪ್ಪು ಕಣ್ಣ ಅಂತ.
ಅದ್ ನನ್ ಪಾಯಿಂಟ್ ಆಫ್ ಇಂದ ನನ್ ಮನ್ಸು ಮಾತ್ರ ತಪ್ಪು. ಯಾಕಂದ್ರೆ ಎಲ್ರು ಒಳ್ಳೆಯವ್ರಂತ ಮಕ್ಕದ ಮೇಲೆ ನೋಡಕ್ಕಾಗಲ್ಲ ಮೇಡಮ್, ಮನ್ಸಲ್ಲಿ ಎಲ್ಲ
ಹಾ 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 ಹಂಗೆ. ನಿಮ್ಮ answer?
I don't have answer ma'am.
Better to ask.
Mental answer ಇಲ್ಲ ಮ್ಯಾಮ್.
ನಾ ಆನ್ಸರ್ ಹೇಳ. ನೆರಳು.
ನೆರಳು ಕಪ್ಪಾಗಿರುತ್ತೆ.
ಅಲ್ವಾ? ಎಲ್ಲರದು ನೆರಳು ಕೂಡ. ಮನುಷ್ಯ ಎಷ್ಟೇ ಬೆಳ್ಳಗಿರ್ಲಿ, ಹೇಗೆ ಇರ್ಲಿ, ನೆರಳು ಮಾತ್ರ ನಮ್ದು ಕಪ್ಪೆ. Thank you, thank you so much.
Welcome, welcome.
So ಸಪೋರ್ಟಿಗೆ ನೀವು ನಮ್ಗೆ ಮಾಡ್ತಾ ಇರೋ ಸಪೋರ್ಟು ಜೊತೆಗೆ ಅಲ್ಲಿ ಇಲ್ಲಿ ಸ್ವಲ್ಪ ಖಾಲಿ ಆಗಿರ್ತೀನಿ, ತಪ್ಪಾಗಿ ತಿಳ್ಕೊಳ್ಳಿಕ್ ಹೋಗಬೇಡಿ.
ಇಲ್ಲ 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 ಇಲ್ಲ,
Okay ma'am,
okay.
ನಮಗೂ ಅಂತವ್ರೇ ಬೇಕು ಮೇಡಮ್.
okay.
Phone ಇರ್ಬೇಕು ಮೇಡಮ್.
मजा आया। और मैं ये जो मजा है हिंदुस्तान के हर व्यक्ति को देना चाहता हूं।